ಪ್ರಿಯ ವೀಕ್ಷಕರೇ ನಮಸ್ಕಾರ ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ ನಾನು ಎ ಬಿ ಮುಂಡರಗಿ ಲೋಕಾಪುರ್ ರೈಲು ನಿಲ್ದಾಣದ ಕಾಮಗಾರಿ ಕಳಪೆ ಆಗಿದ್ದು ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ ಹಾನಿಯಾದ ಕಡೆ ಶುದ್ಧ ಮಾಡಿಕೊಂಡು ಅತಿ ಶೀಘ್ರದಲ್ಲಿ ರೈಲು ಸೇವೆ ಪ್ರಾರಂಭಿಸಬೇಕು ಎಂದು ಕುತುಬುದ್ದೀನ್ ಖಾಜಿ ಅವರು ಹೇಳಿದರು ಮುದೋಳ್ ಜಮಖಂಡಿ ರಬಕವಿ ಬನ್ನಟ್ಟಿ ತೇರ್ದಾಳ್ ಹಾರುಗೇರಿ ಕುಡ್ಚಿ ಕಾಮಗಾರಿ ಪೂರ್ಣಗೊಳಿಸಿ ಏಕಕಾಲಕ್ಕೆ ಲೋಕಾಪುರ್ ಟು ಕುಡ್ಚಿ ರೈಲು ಪ್ರಾರಂಭ ಮಾಡಬೇಕು ಇಲ್ಲ ಆದ್ರೆ ಯಾದವಾಡ್ ಕಡೆ ನಡೆದ ಕಾಮಗಾರಿ ನಿಲ್ಲಿಸಬೇಕಾಗುತ್ತೆ ಎಂದು ಹೋರಾಟ ಸಮಿತಿ ಮುತಬುದ್ದೀನ್ ಖಾಜಿ ಎಚ್ಚರಿಸಿದರು ಹಾಗೂ ಮಾಜಿ ಜಡ್ಪಿ ಮುತ್ತಪ್ಪ ಕೋಮಾರ್ ಸುಭಾಷ್ ಸಿರ್ಬೂರ್ ರೈತ ಮುಖಂಡರು ಉಪಸ್ಥಿತರಿದ್ದರು ದಿಕ್ಟ ಗುರಿ ನ್ಯೂಸ್ ಬಾಗಲಕೋಟೆ ಈಗಾಗಲೇ ಲೋಕಾಪುರ ರೈಲು ನಿಲ್ದಾಣ ಕಳಪೆ ಕಾಮಗಾರಿ ಆಗಿದ್ದು ಸರ್ಕಾರಕ್ಕೆ ಮತ್ತು ಸರ್ಕಾರದ ಪ್ರತಿನಿಧಿಗಳಿಗೆ ನಾವು ಎಚ್ಚರಗೊಳಿಸಿದೇವು ರೈಲ್ವೆ ಹೋರಾಟ ಸಮಿತಿಯು ಅಂತ ರೈತರೆಲ್ಲ ಸೇರಿ ಅದರಂತೆ ಈಗ ಕಾಮಗಾರಿ ಮಾಡಾಕತ್ತಾರ ಅವರು ಆದರೆ ಇದು ಡಿಸ್ಟರ್ಬ್ ಆಗೈತಿ ಸ್ವಲ್ಪ ಅಳಗಡೆ ಅದಕ್ಕೆ ಇಂಜಿನಿಯರ್ಗಳು ಮತ್ತು ರೈಲ್ವೆ ಅಧಿಕಾರಿಗಳು ಯಾವ ರೀತಿ ಶುದ್ಧ ಮಾಡ್ತಾರ ಅವ್ರಿಗೆ ಬಿಟ್ಟು ವಿಷಯ ಆದ್ರೆ ಒಂದು ಎಚ್ಚರಿಕೆ ಇದು ಜನವರಿ ಒಳಗೆ ಓಪನಿಂಗ್ ಆಗಬೇಕಾಗಿತ್ತು ರೈಲ್ವೆ ಮೂರು ತಿಂಗಳ ಹೆಚ್ಚಿನ ಆಯ್ತು ಮತ್ತು ಮಳೆ ಹೊಡ್ತಕ ಕಿತ್ತನೂ ಹೊತ್ತು ಆದರೆ ಈ ಲೋಕಾಪುರದಿಂದ ರೈಲ್ವೆ ಅಧಿಕಾರಿಗಳು ಏನು ಯಾದವಾಡ್ ಕೆಲಸ ನಡೆಸ್ಯಾರ ನಾನು ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೀನಿ ಅವರು ಹೆಂಗ ಯಾದವಾಡವ್ರಿಗೂ ಕೆಲಸ ನಡ್ಸ್ಯಾರ ಅದರಂತೆ ಮುಂದೋಳ ಮತ್ತು ಜಮಖಂಡಿ ರಬ್ಕೈ ಬಲಾಟಿ ತೀರ್ದಾಳ ಭಾಗದಲ್ಲಿ ಕೆಲಸ ಏಕಕಾಲಕ್ಕೆ ಪ್ರಾರಂಭಿಸಿ ಅಲ್ಲಿ ಕೆಲಸ ನಡೆಸಿದ್ರೆ ನಮ್ಮ ಒಪ್ಪಿಗೆ ಅಲ್ಲಿ ಹಳೆ ಹಾಕಿದ್ರೆ ನಮ್ಮ ಒಪ್ಪಿಗೆ ಇಲ್ಲಂದ್ರ ಅಲ್ಲಿ ಕೆಲಸ ಮಾಡಲಾರ್ದ ಇಲ್ಲಿ ಹಳಿ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ನಾನು ಅವಕಾಶ ಕೊಡಂಗಿಲ್ಲ ಇದಕ್ಕೆ ನಾವು ಎಲ್ಲ ರೈತರು ತಯಾರಿಯೋ ನಾವು ಏನ ಫಲವತ್ತದ ಜಮೀನನ್ನು ಈ ಮಾರ್ಗಕ್ಕೆ ನಾವು ದಾನ ಮಾಡಿ ನೀವು ಹತ್ತು ಕೋಟಿ ಕೊಡ್ತೀನಿ ಅಂದ್ರು ಒಂದು ಎಕರೆ ಜಮೀನ ರೈತರು ಕೊಡ್ತಿದ್ದಿಲ್ಲ ರೈಲ್ವೆದಾಗ ನಾವು ಅಡ್ಡಾಡಬೇಕು ಅಂತ ಹೇಳಿ ನಮ್ಮ ಮುದೋಳ ಭಾಗದ ಜಮಖಂಡಿ ಭಾಗದ ರಬ್ಕೈ ಬನಾಟ್ಟಿ ಭಾಗದ ಎಲ್ಲ ರೈತರು ಯಾರೂ ತಕ್ರಾರು ಮಾಡಿಲ್ಲ ನೀವು ಎಷ್ಟು ರೊಕ್ಕ ಕೊಡ್ತೀರಿ ಅಷ್ಟ ರೊಕ್ಕ ತಗೊಂಡು ಭೂಮಿ ಕೊಟ್ಟಾರ ಸರ್ಕಾರ ಆ ಭಾಗದಾಗ ಕೆಲಸ ಮಾಡುವುದು ಚಿಂತನೆ ಮಾಡಬೇಕು ಇಲ್ಲಂದ್ರ ಬಹಳ ಇದರ ಪಾಶ್ಚಾತಾಪ ಪಡಬೇಕಾಗತ್ತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಂ ಪಿಗಳು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಎಲ್ಲರಿಗೂ ನಾವು ಎಚ್ಚರಿಕೆ ಕೊಡ್ತೀನಿ ನಾನು ಕುತುಬುದ್ದೀನ್ ಕಾಜಿ